ಯಾವ್ರವರು? ನಮಸ್ಕಾರ ವೀಕ್ಷಕರೇ. ಈಗ ಆತ್ಮಗಳು, ದೆವ್ವಗಳು, ಭೂತಗಳು, ಪ್ರೇತಗಳು, ದೆವ್ವ ಬಿಡಿಸೋದು ಇವೆಲ್ಲನೂ ಸಾಕಷ್ಟು ದೇವಸ್ಥಾನಗಳಲ್ಲಿ ಆಗ್ತಾ ಇದೆ.
ಹ್ಞೂ
ನಿಮ್ಮ ದೇವಸ್ಥಾನದ ಹತ್ರನೂ ಕೆಲವೊಂದಷ್ಟು ಕೇಸುಗಳು ಆತ್ಮಗಳನ್ನ ರಿಮೂವ್ ಮಾಡ್ತೀರಾ ನೀವು? ನಿಮ್ಮ ಅನುಭವ ಯಾವ ಥರ ಇದೆ ಈ ಆತ್ಮ ದೆವ್ವಗಳು ಈ ವಿಚಾರದಲ್ಲಿ?
ಸರ್, ನಾವು ಸರ್ ಇದೆ, ದೇವರಿದೆ ಅಂದಮೇಲೆ ದೆವ್ವನೂ ಇದೆ.
ಹ್ಞೂ ಹ್ಞೂ
ಅದಿಲ್ಲ ಅಂತ ಹೇಳೋಕ್ಕೆ ಇಲ್ಲ ಅಂತೇಳಿ ಯಾರೂ ಹೇಳೋಕ್ಕಾಗಲ್ಲ.
ಹ್ಞೂ
ಯಾಕೆ ಅಂತಂದರೆ ಈಗ ನನ್ನ ಹತ್ರ ಒಂದು ಕೇಸ್ ಬಂದಿತ್ತು ಮೊನ್ನೆ, ಅಂಜನದಲ್ಲಿ ನೋಡಿದೆ, ನಮ್ಮ ಮನೇಲಿ ಏನಾಗ್ತಿದೆ ಏನು, ನನ್ನ ಹೆಂಡತಿ ಆರೋಗ್ಯದಲ್ಲಿ ಏನು ಸಮಸ್ಯೆ ಅಂತ ಹೇಳಿ ಅಂತೇಳಿ ಬಂದಿದ್ದರು.
ಹ್ಞೂ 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 ಹ್ಞೂ
ನಾವು ನೋಡಿದ್ವಿ, ನೋಡ್ಬಿಟ್ಟು ಈಗ ಒಂದು ತ್ರೀ ಡೇಸ್ ಆಯ್ತು ಅಷ್ಟೇ.
ಓಕೆ.
ನೋಡಿದ್ವಿ, ನೋಡ್ಬಿಟ್ಟಿಂದೇನೆ ಏನು ಮಾಡಿದ್ವಿ, ನೋಡಿದೆ.
ಹ್ಞೂ ಹ್ಞೂ
ನೋಡಿದ್ರೆ ಅವ್ರ ಹೆಂಡ್ತಿಗೆ ಅರ್ಧದಲ್ಲಿ ಸತ್ತಿರುವಂಥ ಆತ್ಮ ಸೇರಿದೆ.
ಹ್ಞೂ ಅರ್ಧ ಆಯಸ್ಸಲ್ಲಿ ಹೋಗಿರೋ ಒಬ್ಬ ವ್ಯಕ್ತಿಯ ಆತ್ಮ.
ಅರ್ಧ ಆಯುಷು ಆತ್ಮಹತ್ಯೆ ಮಾಡ್ಕೊಂಡಿರೋ ಸೂಸೈಡ್ ಅಂತ ಒಂದು ಹೆಣ್ಣಿನ ಆತ್ಮ ಐತೆ.
ಹ್ಞೂ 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 ಸೂಸೈಡ್. ಹ್ಞೂ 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 ಹ್ಞೂ
ಜೊತೆಗೆ ಬೇರೆ ಬೇರೆ ಒಂದು ಎರಡು ಮೂರು ಆತ್ಮಗಳು ಬಂದು ಸೇರಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ಮನೇಲಿರೋರ್ಗೆ ಯಾರಿಗೂ ಗೊತ್ತಿಲ್ಲ.
ಹಾಂ ಹಾಂ ಓಕೆ.
ಅದು ಬಂದು ಸೇರಿ ಒಂಬತ್ತು ವರ್ಷ ಆಗಿದೆ.
ಹ್ಞೂ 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 ಮನೆ ಅಂದರೆ ಇವ್ರಿಗೆ ದೇಹಕ್ಕೆ ಸೇರಿದೆಯಾ ಇಲ್ಲ ಮನೆಗೆ?
ದೇಹಕ್ಕೆ ದೇಹಕ್ಕೆ ಸೇರಿರೋದು, ಆ ಯಮ್ಮನ ದೇಹಕ್ಕೆ ಸೇರಿರೋದು.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಆಮೇಲೆ ದೇಹಕ್ಕೆ ಸೇರಾದ್ಮೇಲೆ ಏನಾಗಿದೆ, ಮನೇಲಿ ಮಾಮೂಲಿ ಜಗಳ, ಕಿರಿಕಿರಿ ಮಾಡೋದು, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಪ್ಪಗಿರೋದು, ಹಿಂಗೆ ನಡೀತಾ ಬಂದಿದೆ ಅವ್ರಿಗೆ.
ಹ್ಞೂ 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 ಹ್ಞೂ
ಮದುವೆ ಆಗಿ ಅವ್ರದ್ದು ಹದಿನಾಲ್ಕು ವರ್ಷ ಆಗಿದೆ, ಈಗ ಒಂಬತ್ತು ವರ್ಷದಿಂದ ಈ ಥರ ಆಗಿರೋದು.
ಓಕೆ.
ಆಮೇಲೆ ಅದು ಜೊತೆಗೆ ಇವರು ಎಲ್ಲೆಲ್ಲೋ ಕೇಳವ್ರೆ, ಕೇಳಿದ್ದಕ್ಕೆ ಅವ್ರದ್ದು ಸೇಮ್ ಹಿಂಗೆ, ಓ ನಿಮ್ದು ಹೊಲದಲ್ಲಿ ಸಿ ಮುನೇಶ್ವರನ್ ಮಾಡಬೇಕು, ಮಾಡೋದು ದೇವ್ ಗುಡಿ ಕಟ್ಟು, ಕಟ್ಟಿದ್ರೆ ಸರೋಗುತ್ತೆ, ಮುನೇಶ್ವರಂದೇ ಕಾಟ ಅಂದವ್ರೆ.
ಹ್ಞೂ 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 ಹ್ಞೂ
ಅವರು ಏನೋ ಪಾಪ ದೇವಸ್ಥಾನ ಎಲ್ಲ ಹೊಲದಲ್ಲಿ ಚಿಕ್ಕದಾಗಿ ಒಂದು ದೇವಸ್ಥಾನ ಮಾಡಿ ಮುನೇಶ್ವರನ್ನೆಲ್ಲ ಮಾಡಿ ಎಲ್ಲ ಮಾಡೋರೆ.
ಹ್ಞೂ
ಅಲ್ಲೂ ಇವ್ರಿಗೇನು ರಿಸಲ್ಟ್ ಸಿಕ್ಕಿಲ್ಲ,
ಅಂದರೆ ಅದು ಒರಿಜಿನಲಿ ಇವ್ರಿಗೆ ಗೊತ್ತೇ ಇಲ್ಲ, ಅದು ಆತ್ಮ ಅನ್ನೋದು ಗೊತ್ತಿಲ್ಲ.
ಗೊತ್ತೇ ಇಲ್ಲ.
ಬಟ್ ಯಾರೋ ಮುನೇಶ್ವರ ಅಂತ ಹೇಳಿರೋದಕ್ಕೋಸ್ಕರ ಮಾಡಿಬಿಟ್ಟವ್ರೆ.
ಗೊತ್ತು ಮಾಡೋರು ಇಂಥ ಗಂಟ ಯಾರೂ ಹೇಳಲೇ ಇಲ್ವಂತೆ.
Okay okay.
ಹಾಂ, ಯಾರು ಹೇಳಲೇ ಇಲ್ವಂತೆ, ಇವ್ರು ಹೋಗದೆ ಇರೋ ಕಡೆ ಜಾಗ ಇಲ್ವಂತೆ, ಹೋಗದೆ ಇರೋ ದೇವಸ್ಥಾನ ಇಲ್ಲಂತೆ, ಯಾರೂ ಹೇಳಲೇ ಇಲ್ವಂತೆ. ಆಮೇಲೆ ನೆಕ್ಸ್ಟು ಏನು ಮಾಡವ್ರೆ, ನಾಗರ ದೋಷ ಅಂತಂತೆ.
ಹ್ಞೂ ಹ್ಞೂ
ಆಶ್ಲೇಷ ಬಲಿ ಪೂಜೆ ಮಾಡಿಸಿದ್ರಂತೆ, ಐವತ್ತರವತ್ತು ಸಾವಿರ ರೂಪಾಯಿ ಕೊಟ್ಟು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ರಂತೆ, ಕಾಲಶ್ರೀಗೂ ಅವರು ಹೋಗಿ ಬಂದವ್ರೆ. ಮತ್ತೆ ಎಲ್ಲ ಹೋಗ್ಬಿಟ್ಟು ಒಂದು ಮೂರು ದಿನ ದೇವಸ್ಥಾನಗಳಲ್ಲಿ ಇದ್ದು ಬರ್ರಿ ಅಂದ್ರಂತೆ, ಅದು ಮಾಡಿ ಬಂದ್ರಂತೆ.
ಹ್ಞೂ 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 ಹ್ಞೂ
ಏನು ಮಾಡಿದ್ರು ಆಗ್ತಿಲ್ಲಂತೆ ಅವ್ರು, ಏನು ಮಾಡಿದ್ರು ಆಗಿಲ್ಲ.
ಹ್ಞೂ
ಆಮೇಲೆ ಎಲ್ಲ ಕಡೆ ಕೇಳೋರೆ, ಅಲ್ಲೆಲ್ಲೋ ಒಂದು ಕಡೆ ಕೇಳೋದ್ರಂತೆ, ಐದು ಸಾವಿರ ಇಸ್ಕೊಂಡ್ರಂತೆ ಅಂಜನ ನೋಡೋಕ್ಕೆ, ಅಲ್ಲೆಲ್ಲೋ ಒಂದು ಕಡೆ ಹೋಗಿ ಕೇಳೋದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅವ್ನು ಇತ್ಕೊಂಬಿಟ್ಟು ಅವ್ನು ಏನೂ ಇಲ್ಲ, ಮನೆ ಖಾಲಿ ಮಾಡು ಸರೋಗುತ್ತೆ ಅನ್ನಂತೆ.
<laughs>
ಆಮೇಲೆ ಸ್ವಂತ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋದ್ರಂತೆ, ಬಾಡಿಗೆ ಮನೆಗೆ ಮಾಡೋರೆ.
ಹೇಳಿದ್ದೆಲ್ಲ ಮಾಡವ್ರೆ
ಆ ಮನೆಗೂ ಹಂಗೆ ಆಗ್ತಿತ್ತಂತೆ ಅವ್ರ ಹೆಂಡ್ತಿಗೆ.
ಹ್ಞೂ
ಮೊನ್ನೆ ಫೈನಲ್ ಆಗಿ ಮೊನ್ನೆ ಒಂದು ಐದು ದಿನದಲ್ಲಿ ಬ್ಲಡ್ ವಾಮಿಟ್ ಆಗೈತೆ ಅಮ್ಮಂಗೆ.
ಹ್ಞೂ ಓಕೆ. ಹ್ಞೂ
ಬ್ಲಡ್ ವಾಮಿಟ್ ಆಗೈತೆ, ನಾಲ್ಕೂವರೆ ಲೀಟ್ರ್ ಬ್ಲಡ್ ಅಂತ ಹೋಗಿರೋದು.
ನಾಲ್ಕೂವರೆ ನಾಲ್ಕೂವರೆ ಲೀಟ್ರ್ ಅಂದರೆ ಇದು ಹೆಚ್ಚಾಯ್ತಲ್ಲ, ಅಷ್ಟು ಬ್ಲಡ್ ಈಚೆಗೆ ಬರ್ತದಂದರೆ.
ಫುಲ್ಲು ಮನೆ ಫೋಟೋ ತೋರಿಸಿದ್ರು ನನಗೆ, ಫುಲ್ಲು ಮನೆಯೆಲ್ಲ ಬ್ಲಡ್ಡು, ಅಷ್ಟು ಬ್ಲಡ್ ವಾಮಿಟ್ ಆಗೈತೆ ಅಮ್ಮನಿಗೆ.
ಹಾಂ ಹಾಂ ಅಬ್ಬಬ್ಬ, ಹೆಂಗೆ ಇಷ್ಟು ಸಾಧ್ಯನಾ?
ಹಾಂ, ಬ್ಲಡ್ ವಾಮಿಟ್ ಐತೆ. ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರೆ.
ಹ್ಞೂ ಹ್ಞೂ
ಹಾಸ್ಪಿಟ್ಲಲ್ಲಿ ಸ್ಕ್ಯಾನಿಂಗ್ ಮಾಡಿಸೋರಂತೆ, ಎಕ್ಸ್ರೇ ಮಾಡಿಸೋರಂತೆ, ಬ್ಲಡ್ ಟೆಸ್ಟ್ ಮಾಡಿಸೋ ಎಲ್ಲ ಮಾಡಿಸೋರಂತೆ.
ಹ್ಞೂ
ಇದೇನು ಕಾಯಿಲೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ರಂತೆ ಡಾಕ್ಟ್ರು.
ಅವ್ರಿಗೆ ಗೊತ್ತಾಗಿಲ್ಲ.
ಹಾಂ, ಆಮೇಲೆ ಏನು ಮಾಡೋರಂತೆ, ಈಗ ವಾಮಿಟ್ ಮಾಡಿದಾಗ ಈ ಮೂಳೆ ಸಂದಿಲಿ ಇಲ್ಲಿ ಮೇಲೆಲ್ಲ ಹಾರ್ಟ್ ಮೇಲೆ ಎಲ್ಲ ಕುತ್ಬಿಟ್ಟಿರುತ್ತಲ್ಲ ಬ್ಲಡ್ಡು ಹಿಡ್ ಆಗಿರುತ್ತೆ.
ಒಂದಷ್ಟು ಇನ್ಫೆಕ್ಷನ್ ಆಗುತ್ತೆ. ಹಾಂ,
ಅದಕ್ಕೇನು ಮಾಡಿ ಅದೆಲ್ಲನೂ ಬ್ಲಡ್ಡನ್ನ ತೆಗಿ ಇದು ಮಾಡೋದಕ್ಕೆ ಪೈಪ್ ಹಾಕಿದ್ರಂತೆ.
Okay okay.
ಆಮೇಲೆ ಯಾರೋ ಒಬ್ಬರು ನೀನು ಎಲ್ಲೂ ಹೋಗ್ಬೇಡ, ಇಲ್ಲಿ ಹೋಗೋಣ ಬಾ, ಇಲ್ಲಿ ಕರೆಕ್ಟಾಗಿ ಹೇಳ್ತಾರೆ ಅಂಜನಾ, ನಾನು ಕೇಳಿದ್ದೀನಿ ನಮ್ಮ ಮನೆ ಬಗ್ಗೆ ಕರೆಕ್ಟಾಗಿ ಹೇಳಿದ್ರು, ಅವ್ರು ಹೇಳಿದ್ಮೇಲೆ ನಾನು ಆ ಥರ ಮಾಡ್ಕೊಂಡ್ಮೇಲೆ ಸರೋಯ್ತು ಬಾ ಅಂತೇಳಿ ಕರ್ಕೊಬಂದವ್ರೆ.
ಹ್ಞೂ ಹ್ಞೂ
ಆಮೇಲೆ ನನಗೇನು ಇಲ್ಲಮ್ಮ, ಮ ನಮ್ಮ ಮನೇಲಿ ಏನು ನಡೀತೈತೆ, ನಮ್ಮ ಮನೆಯವ್ರಿಗೆ ಏನಾಗಿದೆ ಎರಡು ಹೇಳು ಅಂದರು.
ಹ್ಞೂ ಹ್ಞೂ
ಆಮೇಲೆ ನಾನು ನೋಡ್ತೀನಿ, ನೋಡ್ತಿದ್ರೆ ದೆವ್ವ ಬಂದು ಹಿಂಗೆ ನಿಂತ್ಕೊಳ್ಳುತ್ತೆ, ಆತ್ಮ ಬಂದು ಹಿಂಗೆ ನಿಂತ್ಕೊಳ್ಳುತ್ತೆ.
ಇದು ಅಂದರೆ ನೀವು ಅಂಜನಾದಲ್ಲಿ ನೋಡಬೇಕಾದಾಗ ನಿಮ್ಗೆ ಅಂಜನಾದಲ್ಲಿ ಆ ಥರ ಗೋಚರ ಆಗ್ತಾ ಇದೆ.
ಹಾಂ ಹ್ಞೂ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆರೋಗ್ಯದಲ್ಲಿ ಏರ್ಪೇರ್ ಆಗ್ತಿದ್ದಿಲ್ಲ ಯಾರಿಗಣ ಅಂತಂದರೆ ನಮ್ಮ ಮನೆಯವ್ರಿಗೆ ಅಂತಂದು.
ಹ್ಞೂ ಹ್ಞೂ
ಆಮೇಲೆ ಈ ಇಷ್ಟು ದಿನ ಏನು ಮಾಡ್ತಿದ್ಯಾ ನೀನು ಅಂತೇಳಿ ಕೇಳಿದ್ರೆ, ಎಲ್ಲ ಕಡೆ ಸುತ್ತದ ನಮ್ಮ ಯಾರೂ ಏನೂ ಹೇಳಲೇ ಇಲ್ಲ, ಅದಕ್ಕೆ ಫೈನಲ್ ನಿನ್ನ ಹತ್ರ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಫಸ್ಟು ನಿಮ್ಮ ಮನೆಯವ್ರಿಗೆ ಮೈಯಲ್ಲಿ ಆತ್ಮ ಐತೆ, ಅದು ಫೈನಲ್ ಸ್ಟೇಜಿಗೆ ಬಂದ್ಬಿಟ್ಟಿದೆ ನಿಮ್ಮ ಮನೆಯವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನ್ನ ನಾನಂತೂ ನಾ ಕೇಸ್ ತೊಗೊಳಲ್ಲ, ನಾವು ಯಾಕೆಂದ್ರೆ ಯಾರನ್ನೂ ಇಲ್ಲಿ ದೆವ್ವ ಬಿಡಿಸೋದು, ಗಾಳಿ ಬಿಡಿಸೋದು, ಇನ್ನೊಂದು ಮಾಡೋದು ನಾವು ಮಾಡಲ್ಲ.
ಹ್ಞೂ
ನಮ್ಮ ದೇವಸ್ಥಾನದ ಒಳಗಡೆ ಬಂದು ಖಾಲಿ ಇಡ್ತಿದ್ದಂಗೆ ಅದು ಕಿತ್ಕೊಂಡು ಹೊಟ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ಬಂದಮೇಲೆ ಅವ್ರಿಗೆ ಸ್ವಲ್ಪ ಮುಖಕ್ಕೆ ನೀರು ಹೊಡೆದ್ಬಿಟ್ಟು ಒಂದು ಯಂತ್ರ ಕಳಿಸ್ತೀವಿ, ಸರಿ ಹೋಗುತ್ತೆ.
ಹ್ಞೂ
ಆದರೆ ನಮ್ಮ ಹತ್ರ ಈ ಕೇಸ್ ಆಗೋದಿಲ್ಲ.
ಹ್ಞೂ
ಬೇಕಾದರೆ ಯಾರಾದರೂ ಮುಸ್ಲಿಮ್ಸ್ ಅವ್ರು ಇರ್ತಾರಲ್ಲ, ಬೇಕಾದ್ರೆ ಅವ್ರು ನೋಡ್ಬಿಟ್ಟು ಬೇಕಾದ್ರೆ ನಾವು ಹೇಳ್ತೀನಿ, ಅವ್ರ ಹತ್ರ ಕರ್ಕೊಂಡೋಗು, ಅವ್ರ ಕೈಯಲ್ಲಿ ಆಗಂಗಿದ್ರೆ ಅವ್ರು ಕೇಸ್ ತೊಗೊತಾರೆ, ಇಲ್ಲಾಂದ್ರೆ ಅವರು ತೊಗೊಳ್ಳೆ, ಈ ಕೇಸ್ನ ಯಾರೂ ತೊಗೊಳಲ್ಲ ನಾನಿದು ಗ್ಯಾರಂಟಿನೂ ಕೊಡಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಏನಮ್ಮ ಮಾಡೋದು, ಏನು ಮಾಡೋದು ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಅಣ್ಣ, ನಮ್ಮ ಕೈಲಾಗಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು.
ಯಾಕೆ ಇದು ನೀವು ಅಟೆಂಡ್ ಮಾಡಿಲ್ಲ?
Final stage sir.
ಹ್ಞೂ ಈಗ ಆತ್ಮ ಅಂದರೆ ಆತ್ಮ ಅದು ತೆಗಿಬೋದಲ್ವಾ?
ಅದು ಏನಂತಂದ್ರೆ
ಅದನ್ನು ತೆಗೆದಾಗ ಮತ್ತೆ ಅದು ರಿಮೂವ್ ಮಾಡ್ಬೋದಿತ್ತಲ್ವಾ?
ಹಿಂಗಿರೋ ಹೆಂಗ್ಸು ಹಿಂಗಾಗ್ಬಿಟ್ಟಿದ್ರೆ ಹೆಂಗೆ ಮಾಡ್ತೀರಾ?
ಅಂದರೆ ಅವರು ಆಲ್ರೆಡಿ ವೀಕ್ ಆಗಿಬಿಟ್ಟವ್ರೆ.
ಫುಲ್ ವೀಕು, ಫುಲ್ಲು ಮಾಂಸ ಖಂಡನೂ ಇಲ್ಲದೆ ಇರೋ ರೀತಿ ವೀಕ್ ಆಗ್ಬಿಟ್ಟೈತೆ.
ಹ್ಞೂ ಅಂದರೆ ಅವರು ಪರಿಸ್ಥಿತಿ ಬಂದು ಗಟ್ಟಿಗಿದ್ದಿದ್ರೆ ಏನೋ ಅವರಲ್ಲಿ ಶಕ್ತಿ ಮೈಯಲ್ಲಿ ಇದ್ದಿದ್ರೆ ಅವ್ರನ್ನ ಏನೋ ಸರಿ ಮಾಡ್ಬೋದಿತ್ತು.
ಮಾಡ್ಬೋದಿತ್ತು. ಈಗ ಬ್ಲಡ್ ವಾಮಿಟ್ ಆಗಿನೂ ಐದು ದಿನ ಆಗಿದ್ದಿಲ್ಲ.
ಓಕೆ ಓಕೆ ಅಂದರೆ ತುಂಬ ವೀಕ್ ಆಗಿದ್ದಾರೆ ಮತ್ತೆ, ಹಾಗಾಗಿ ಅವರನ್ನು ಡೌಟು ಅಂತ ಆಸ್ಪತ್ರೆಗಳಲ್ಲಿ ಕೈ ಬಿಟ್ಟಿರೋದು.
ಹ್ಞೂ ವೀಕ್. ಹೌದು, ಹಾಸ್ಪಿಟ್ಲುಗಳಲ್ಲಿ ಅವರೆಲ್ಲ ಟೆಸ್ಟ್ ಮಾಡಿದ್ ಏನು ಕಾಯಿಲೆ, ಶುಗರ್ ಇದು ಏನೋ ಕ್ಯಾನ್ಸರಾ, ಕ್ಯಾನ್ಸರು ಇಲ್ಲ, ಇಲ್ಲ ಬೇರೆ ಏನೋ ಟಿ ಬಿನಾ ಅದು ಇಲ್ಲ, ಏನೂ ಇಲ್ಲ,
ಹಾಂ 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 ಹ್ಞೂ ಹ್ಞೂ ಆದರೂ ಈ ಥರ ವೀಕ್ ಆಗಿದ್ದಾರೆ ಅವರು.
ವೀಕ್ ಆಗಿದ್ದಾರೆ.
ಹ್ಞೂ
ಒಳಗಡೆನೇ ಅಮ್ಮ ದಪ್ಪಕ್ಕಿರೋ ಫೋಟೋ ಎಲ್ಲ ತೋರಿಸಿದ್ರು, ಇವಾಗ ಫುಲ್ಲು ವೀಕ್ ಆಗ್ಬಿಟ್ಟವ್ರೆ.
ಹ್ಞೂ ಯಾಕಿದು ಆತ್ಮಗಳು ಬಂದರೆ ಈ ಥರ ಮಾಡುತ್ತೆ?
ಅವು ಒಳಗಡೆ ಸೇರ್ಕೊಂಡ್ಬಿಟ್ಟು ನರನಾಡಿಗಳು ಮತ್ತು ಮಾಂಸಖಂಡಗಳು, ರಕ್ತ ಎಲ್ಲ ಅವ್ರಿಗೇನೇನು ಬೇಕೋ ಐಟಮ್ಗಳೆಲ್ಲ ಅವ್ರು ತಿನ್ಕೊತಾ ಇರ್ತಾರೆ.
ಹ್ಞೂ ಮನುಷ್ಯನ ದೇಹದೊಳಗೆ ಆತ್ಮ ಸೇರಿಕೊಂಡು ಆ ಮನುಷ್ಯನ ದೇಹದಲ್ಲಿರೋದನ್ನೇ ತಿಂತವೆ.
ಹೌದು
ಅಂದರೆ ಇದು ವಿಚಿತ್ರ ಕೇಸಲ್ಲ. ಯಾಕಂದರೆ ಮನುಷ್ಯ ಬಂದು ಯಾವುದೋ ಒಂದು ಮೈ ಮೇಲೆ ಬಂದಾಗ ಅದನ್ನು ಬಿಡಿಸಿ ಕಳಿಸ್ತಾರೆ, ಇಲ್ಲ ಅದು ಏನೋ ಬೇಕು ಕೊಡು ಅಂತ ಹೇಳ್ತದೆ.
ಹೌದು
ಕೆಲವೊಂದು ಎಲ್ಲೋ ಒಂದು ವಿಡಿಯೋಗಳಲ್ಲಿ ಏನೋ ತರಿಸ್ಕೊಂಡು ತಿಂದು ಅದನ್ನೆಲ್ಲ ಹೋಗುತ್ತೆ.
ಹೌದು. ಏನೋ ಆಸೆ ಆಗಿ ಬಂದು ಏನೋ ನಾನು ಬಿರಿಯಾನಿ ತಿನ್ನಬೇಕು, ಆಪಲ್ ತಿನ್ನಬೇಕು, ಕೋಳಿ ಬೇಕು, ಬೀಡಿ ಬೇಕು, ಎಣ್ಣೆ ಬೇಕು ಅಂತ ಕೇಳ್ತವೆ.
ಹೌದೌದು, ಇವೆಲ್ಲ ವಿಚಾರಗಳು ಕೇಳಿದ್ದೀವಿ.
ಹ್ಞೂ
ಇದು ಏನು ಕೇಳದೆ ಒಳಗಡೆನೆ ಎಲ್ಲ ತಿಂದೈತೆ ಅಂದರೆ.
ಏನು ಕೇಳ್ದೇನೆ ಒಳಗಡೆನೇ ಸೇರಿರೋದು ಇದು.
ಹಾಂ ಹಾಂ ಹಾಂ
ಈಗ ಬೇರೆ ಒಬ್ರ ಕಡೆ ಕರ್ಕೊಂಡೋಗಿದ್ದೀವಿ ಅಂತ ಫೋನ್ ಮಾಡಿದರು, ನಮಗೂ ಮಾತಾಡಕ್ಕೆ ಕೊಟ್ಟರು.
ಹ್ಞೂ
ಬಟ್ ಆ ಕೇಸ್ ಏನಾಯಿತು ಅಂತೇಳಿ ಮತ್ತೆ ನನಗೆ ಫೋನ್ ಬಂದಿಲ್ಲ.
ಹ್ಞೂ
ಬಂದಿದ್ರು ಏನೋ ಬ್ಯುಸಿ ಇತ್ತೇನೋ, ಲೈನ್ ಸಿಕ್ಕಿಲ್ವೇನೋ ಅನ್ಸುತ್ತೆ.
ಹ್ಞೂ ಹ್ಞೂ ಸೊ ಯಾವ ಥರದ್ದು ಇದು ಆತ್ಮ ಈ ಥರ ಒಳಗೆ ಕೂತು ಸೇರಿ ತಿನ್ನುವಂಥ ಇದು ಯಾವ ಥರದ್ದು ಮನ್ ಮೈಂಡ್ ಸೆಟ್ ಆದರೂ ಆತ್ಮಗಳದ್ದು?
ಮತ್ತೆ ನನ್ನ ಗಂಟ ಬಂದರು ಒಳಗಡೆನೆ ಸೇರಿ. ಮೈಂಡ್ಸೆಟ್ ಆತ್ಮಗಳದ್ದು ಒಬ್ಬೊಬ್ರದ್ದು ಅವರು ಸ್ವಂತದವರಾದರೆ ಇವ್ರನ್ನೇನಾದರೂ ಮಾಡಿ ನನ್ನ ಜೊತೆ ಕರ್ಕೊಂಡೋಗ್ಬೇಕು ಅನ್ನೋದಕ್ಕೆ ಏನು ಮಾಡ್ತಾರೆ, ಒಳಗಡೆನೇ ಬಂದು ಸೇರ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಹಾಂ ಹ್ಞೂ
ಅಂದರೆ ತೋರಿಸ್ಕೊ ಮೇಲ್ಮೇ ಬಂದರೆ ತಾನೇ, ಇವಾಗ ನಾನು ನಾನು ಮಾತಾಡ್ತಾ ಇರೋದಕ್ಕೆ ತಾನೇ ನಿಮ್ಗೆ ಗೊತ್ತಾಗುತ್ತೆ. ನಾನು ಮಾತಾಡಿಲ್ಲ ಅಂದರೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಲ್ವಾ?
ಹೌದೌದು, ಗೊತ್ತಾಗಲ್ಲ.
ನಾನು ಮಾತಾಡಿದ್ರೆ ನಾನು ಯಾರು ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನಾನು ಮಾತಾಡಿದೆ ನನ್ನ ಪಾಡಿಗೆ ನಾನು ಸುಮ್ಮನೆ ಹಿಂಗೆ ಕೈ ಕಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಯಾರಿಗೂ ಗೊತ್ತಾಗಲ್ಲ ಗೊತ್ತಾಗಲ್ಲ.
ಹ್ಞೂ ಯಾರು ಅನ್ನೋದು ಗೊತ್ತಾಗಲ್ಲ.
ಆ ಥರ ಮಾಡಿಕೊಂಡು ಈಗ ಇವ್ರನ್ನ ಕರ್ಕೊಂಡು ಹೋಗ್ಲೇಬೇಕು ಅನ್ನೋ ಒಂದಿದು ಮಾಡ್ಕೊಂಡಿರೋದು.
ಹ್ಞೂ
ಅದು ಒಂಬತ್ತು ವರ್ಷ ಆಗಿದೆ.
ಎಷ್ಟು ವರ್ಷ ಆಗಿರ್ಬೋದು ಸೇರಿ ಅದು? ಸೊ ಒಂಬತ್ತು ವರ್ಷದಲ್ಲಿ ಅದು ಇಷ್ಟು ಡ್ಯಾಮೇಜ್ ಮಾಡೈತೆ.
ಹೌದು, ಒಂಬತ್ತು ವರ್ಷ ಎಷ್ಟು ಮೂರು ತಿಂಗಳು ಏನೋ ಬರ್ತಿದ್ದೀನಿ, ಅದು ಎಷ್ಟು ನೋಡ್ಬೇಕು ಆ ಬುಕ್ಕಲ್ಲಿ.
ಹ್ಞೂ ಹ್ಞೂ
ಹದಿನಾಲ್ಕು ದಿನ ಏನೋ ಆಗಿತ್ತು.
ಸಾಮಾನ್ಯವಾಗಿ ಆತ್ಮಗಳು ಮೈಯಲ್ಲಿದ್ದರೆ ಈ ಥರದ ಕೇಸ್ ಅಂತಲ್ಲ, ಈ ಥರದ್ದು ಬಿಟ್ಟು ಬೇರೆ ಬೇರೆ ನಿಮ್ಮಲ್ಲಿ ಬಂದಿರೋ ಕೇಸುಗಳು ಅನುಭವನ ನೀವು ಯಾರಿಗಾದರೂ ಆತ್ಮ ಐತೆ ಅವ್ರ ದೇಹದಲ್ಲಿ ಅಂದರೆ ಏನೆಲ್ಲ ಸಿಮ್ಟಮ್ಸ್ನ ಅವರು ಅಬ್ಸರ್ವ್ ಮಾಡ್ಕೋಬೇಕಾಗುತ್ತೆ. ಬೈ ಚಾನ್ಸ್ ಅವ್ರಿಗೆ ಆತ್ಮದ್ದೇ ಸಮಸ್ಯೆ ಐತೆ ಅಂದರೆ ಅವರ ಜೀವನದಲ್ಲಿ ಏನು ಬದಲಾವಣೆಗಳು ಅವರು ಅನುಭವಿಸ್ತಾ ಇರ್ತಾರೆ, ಅದನ್ನ ಅವರು ಅರ್ಥ ಮಾಡ್ಕೋಬೇಕು ಅಂದರೆ ಏನು ಹೇಳ್ತೀರಾ?
ಅವ್ರದ್ದು ಹೇಗೆ ಹೇಗೆ ಅಂತಂದರೆ, ಈಗ ನಾನು ಆ್ಯಕ್ಟಿವ್ ಆಗಿದ್ದೀನಿ, ನಾನಿವಾಗ ಬೆಳಗ್ಗೆ ಹೇಳ್ತೀನಿ, ನನ್ನ ಪಾಡಿಗೆ ನಾ ಎಲ್ಲ ಕೆಲಸ ಮಾಡ್ಕೊತೀನಿ, ಟೈಮ್ ಟು ಟೈಮು ಅಡುಗೆ ಮಾಡ್ಕೊತೀನಿ, ಊಟ ಮಾಡ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಬರ್ತೀನಿ, ಇದು ನಾರ್ಮಲ್.
ಹ್ಞೂ ಹ್ಞೂ ಹ್ಞೂ
ಅದೇ ಇವಾಗ ದಿನಚರಿತ್ರೆ ನಾನು ಮಾಡೋ ಇದರಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ.
ಹ್ಞೂ
ಬೆಳಗ್ಗೆ on time six O clock ಏಳಲ್ಲ, ನಂತರ ಬೆಳಗ್ಗೆ ಮನೆಯಲ್ಲಿ ಕೆಲಸಗಳು ಮಾಡಲ್ಲ, ಮತ್ತು ಊಟ ತಿಂಡಿ ನೈವಾಗಿ ಮಾಡಲ್ಲ, ಮತ್ತು ನಿದ್ದೆ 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 ಮಾಡೋದು.
ಹ್ಞೂ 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 ಹ್ಞೂ
ಮತ್ತು ಇವಾಗ ನಾವು ನೀವೆಷ್ಟು ಕ್ಲೋಸಾಗಿ ಮಾತಾಡ್ತಿದ್ದೀವಿ, ಅದೇ ಆತ್ಮಗಳು ಬಂದು ಸೇರಿದಾಗ ಯಾ ಇಷ್ಟು ಕ್ಲೋಸಾಗಿ ಯಾರ ಜೊತೆಲೇ ಮಾತಾಡಲ್ಲ, ಒಂಟಿಯಾಗಿ ಇರ್ತಾರೆ.
ಹ್ಞೂ ಒಂಟಿಯಾಗಿರ್ತವೆ, ಹ್ಞೂ
ಮತ್ತು ದೇವಸ್ಥಾನಗಳಿಗೆ ಏನಾದರೂ ಹೋಗೋಣ ಅಂದರೆ ಕೋಪ ಬರುತ್ತೆ.
ಹ್ಞೂ
ಮತ್ತು ಈ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂತಂದರೆ ಜಾಸ್ತಿ ಕೋಪ ಇರ್ತಾರೆ, ಜಾಸ್ತಿ ಜಗಳ ಆಡ್ತಿರ್ತಾರೆ, ಈ ಥರ ಎಲ್ಲ ನಡೀತಾ ಇರುತ್ತೆ.
ಹ್ಞೂ ಕೋಪ. ಹ್ಞೂ ಯಾಕೆ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಅವು ಸೈಲೆಂಟಾಗಿದ್ದು ಆ ಟೈಮ್ನಲ್ಲಿ ಹೆಚ್ಚಾಗಿ ಮಾಡ್ತವೆ?
ಆ ಟೈಮಲ್ಲೇ ಅವು ಮೇಲ್ಗಡೆ ಬರೋದು, ಅಮಾವಾಸ್ಯೆ ಹುಣ್ಣಿಮೆ ಟೈಮ್ಗಳಲ್ಲಿ ಅವು ಮೇಲ್ಗಡೆ ಬರೋದು.
ಹ್ಞೂ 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 ಸೊ ಈ ಸಿಮ್ಟಮ್ಸ್ ಇದ್ದರೆ ಓಕೆ, ಇವರಲ್ಲಿ ಏನೋ ಒಂದು ಆತ್ಮದ್ದು ತೊಂದರೆ ಐತೆ ಅಂತ ನಾವು ಗುರುತಿಡಿಬೋದು, ಕಂಡುಕೋಬೋದು.
ಗುರ್ತಿಳಿಬೋದು.
ಮತ್ತು ಇವುಗಳಿಗೆ ಅವರಾಗ ಅವರೇ ಏನಾನ ಒಂದು ಪರಿಹಾರ ಮಾಡ್ಕೋಬೋದಾ, ಇಲ್ಲ ನಿಮ್ಮಂಥವ್ರ ಹತ್ರ ಬರಲೇಬೇಕಾ?
ಇಲ್ಲ, ಅವ್ರಾಗವ್ರು ಮಾಡ್ಕೊಳಕ್ಕಾಗಲ್ಲ. ಎಲ್ಲಾದರೂ ದೇವಸ್ಥಾನಗಳು ಇಲ್ಲ ಮಸೀದಿಗಳಲ್ಲೂ ಎಲ್ಲಾದರೂ ಹೋಗಿ ಅದೇ ಅವ್ರು ನೋಡ್ಕೊಂಬಿಟ್ಟು ಒಂದು ಅಲ್ಲಿ ಒಂದು ರಾತ್ರಿ ನಿದ್ದೆ ಮಾಡಿದ್ರೆ ಅವು ಅಲ್ಲಿರುವಂಥ ಶಕ್ತಿಗಳು ಆತ್ಮಗಳನ್ನ ತುಳ್ಕೊತವೆ.
ಹ್ಞೂ ಹ್ಞೂ ಓಕೆ ಓಕೆ ಅಂದರೆ ಅಲ್ಲಿ ಉಳ್ಕೋಬೇಕು ಒಂದು ನ ಒಂದು ರಾತ್ರಿ.
ಆವಾಗ ಅವು ಬಿಟ್ಟು ಹೋಗ್ತವೆ. ಉಳ್ಕೊಬೇಕು, ಒಂದು ರಾತ್ರಿ ಉಳ್ಕೊಳ್ಳೋದ್ರಿಂದ ಆತ್ಮಗಳು ತುಳ್ಕೊತವೆ.
ಹ್ಞೂ ಹ್ಞೂ
ತುಳ್ಕೊಂಡು ನಂತರ ಅಲ್ಲಿ ಒಂದು ಯಂತ್ರ ಗಿಂತ್ರ ಹಾಕ್ಸ್ಕೊಂಡು ಮತ್ತೆ ಇವಾಗ ಏನು ಇವ್ರು ಇದ್ದಾರೆ ಒಂದು ಜಾಗ, ಆ ಜಾಗನ ಒಂದು ಸ್ವಲ್ಪ ದಿನ ಇವ್ರು ಬಿಟ್ಬಿಡ್ಬೇಕು.
ಹ್ಞೂ ಓಕೆ, ಯಾಕೆ ಅದಕ್ಕೆ ಕನ್ಫ್ಯೂಸ್ ಮಾಡಬೇಕು ಅಂತನಾ?
ಹೌದೌದು.
ಅದು ಗೊತ್ತಾಗುತ್ತಲ್ಲ, ಎಲ್ಲ ಕಡೆ ಸಂಚಾರ ಇರುತ್ತಲ್ಲ.
ಇವಾಗ ಇಲ್ಲಿ ದೇವಸ್ಥಾನ, ಇವಾಗ ಇಲ್ಲಿ ಆತ್ಮ ಆಚೆಗೆ ಓಡೋಗೈತೆ ಆಯಿತಾ, ಇಲ್ಲಿ ತುಳ್ದಿರೋ ಹೆಜ್ಜೆಗೆ ಉರಿ ಎತ್ಕೊಂಡು ಎಷ್ಟೋ ದೂರ ಓಡೋಗಿರುತ್ತೆ ಅಲ್ವಾ.
ಹ್ಞೂ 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 ಹ್ಞೂ
ಇವರು ಅದು ಓಡೋಗಿರೋ ಯಾವ ದಿಕ್ಕಲ್ಲಿ ಹೋಗಿದೆ ಅಂತ ನಾವು ನೋಡೋಕ್ಕಾಗಲ್ಲ.
ಹ್ಞೂ
ಅವಾಗ ಇವರು ಮಾರನೇ ದಿನ ಎದ್ದು ಸ್ನಾನ ಗೀನ ಮಾಡಿ ಪೂಜೆ ಮಾಡ್ಕೊಂಬಿಟ್ಟು ಒಂದು ಯಂತ್ರ ಕಟ್ಟಿಸ್ಕೊಂಡು ಇವ್ರ ಪಾಡಿಗೆ ಇವರು ಬೇರೆ ದಿಕ್ಕಲ್ಲಿ ಹೋಗಿದಾಗ ಅವರು ಅವು ಅದಕ್ಕೇನು ಗೊತ್ತಿರುತ್ತೆ, ಇಲ್ಲೇ ಇದ್ದಾರೆ ಅಂದ್ಕೊಂಡಿರುತ್ತೆ.
ಹ್ಞೂ ಅದೇ ಹಳೆ ಜಾಗಕ್ಕೆ ಹೋಗ್ತದೆ.
ಅಲ್ಲಿ ಹಳೆ ಜಾಗಕ್ಕೆ ಹೋಗುತ್ತೆ, ಎಲ್ಲೋದ್ರೂ ಇಲ್ಲೇ ಬರಬೇಕಲ್ಲ ಅಂತೇಳಿ ಅದು ಹಳೆ ಜಾಗಕ್ಕೆ ಹೋಗಿ ಕಾಯ್ತಾ ಇರುತ್ತೆ.
ಹ್ಞೂ ಹ್ಞೂ
ಇವ್ರು ಹೋಗಿದ ತಕ್ಷಣ ಹತ್ರ ಹೋಗೋಕ್ಕಾಗಲ್ಲ, ಯಂತ್ರ ಅವು ಇವು ಇರುತ್ತೆ.
ಹ್ಞೂ
ಇವ್ರು ಸ್ವಲ್ಪ ಹೆಣ್ಮಕ್ಳಾದರೆ ಸ್ವಲ್ಪ ಮಂತ್ಲಿ ಇದು ಇದೆಲ್ಲ ಆದಾಗ ಭಿನ್ನ ಆಗೋಗುತ್ತಲ್ಲ, ಅವಾಗ ಹೋಗಿ ಸೇರ್ಕೊಂಡ್ಬಿಡ್ತವೆ,
ಹ್ಞೂ ತಿರ್ಗಾ ಬಂದು ಯಂತ್ರ ಇದ್ದರೂ ಆ ಯಂತ್ರ ಬಂದು ಭಿನ್ನ ಆದಾಗ ವಾಪಸ್ ಬರ್ತದೆ.
ವಾಪಸ್ ಬಂದು ಸೇರ್ಕೊಂಡ್ಬಿಡ್ತವೆ. ಅದೇನೇ ಇವರು ಆ ಜಾಗನ ಬದಲಾವಣೆ ಮಾಡ್ಬಿಟ್ಟು ಇನ್ನೊಂದು ಕಡೆ ಹೋಗ್ಬಿಟ್ರೆ ಒಂದು ದಿನ ಕಾಯುತ್ತೆ, ಹತ್ತು ದಿನ ಕಾಯುತ್ತೆ, ಹದಿನೈದು ದಿನ ಕಾಯುತ್ತೆ.
ಓಕೆ.
ಒಂದು ಅಮಾವಾಸ್ಯೆಯಿಂದ ಒಂದು ಹುಣ್ಣಿಮೆ, ಈ ಹದಿನೈದು ದಿನ ಒಂದು ಸ್ವಲ್ಪ ಜಾಗ ಬದಲಾಯಿಸ್ಬಿಟ್ರೆ ಬೆಟರ್.
ಹ್ಞೂ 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 ಸೊ ಅದಕ್ಕೆ ಕನ್ಫ್ಯೂಸ್ ಆಗಿರುತ್ತೆ, ಸಿಗೋದಿಲ್ಲ.
ಕನ್ಫ್ಯೂಸ್ ಆಗಿರುತ್ತೆ. ಹ್ಞೂ
ನೀವು ಯಾವ ಥರದ್ದೊಂದು ಯಂತ್ರ ಮಾಡಿಕೊಡ್ತೀರಾ ಈ ಆತ್ಮ ಸಮಸ್ಯೆಗೆ?
ಸರ್, ಈಗ ಅರ್ಜೆಂಟಾಗಿ ಮಾಡಿಸ್ಕೊಳ್ಳೋ ಅಂಥವ್ರಿಗೆ ಅರ್ಜೆಂಟಾಗಿ ಇವಾಗ ಇವಾಗ ತಕ್ಷಣ ಏನೋ ಒಂದು ಮಾಡ್ತೀವಿ ಹಾಕ್ಬೇಕು ಅಂದರೆ ಸಿಂಪಲ್ಲಾಗಿರೋದೇ ಹಾಕ್ತೀವಿ.
ಹ್ಞೂ
ಮತ್ತು ಅದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಒಂದು ಕಟ್ಕಿಟ್ ಅಂತೆಲ್ಲ ಹೊಡೆದ್ಬಿಟ್ಟು ಮತ್ತು ಅದು ಯಾರಿದ್ದಾರೆ ಏನು ಅವ್ರೇನಾದರೂ ಬಂದು ಮಾತಾಡಿದ್ರೆ ಅವ್ರ ಜೊತೆ ಮಾತಾಡ್ಬಿಟ್ಟು ಏನು ಎತ್ತ ಅಂತೇಳಿ ಇದು ಮಾಡ್ಬಿಟ್ಟು ಅವ್ರ ಹತ್ರ ಒಂದು ಚಿಕ್ಕದಾಗಿ ಒಂದು ಗುರ್ತು ಅಂತ ಇಳಿಸ್ಕೊಂಡು ಈ ಬನ್ನಿ ಮರಕ್ಕೆ ಕಟ್ಬಿಟ್ಟಿದ್ದೇನೆ. ಅವ್ರನ್ನ ನೀನು ಹೋಗಪ್ಪ ಆಯಿತು ಅಂತೇಳಿ ಕಳಿಸ್ಬಿಟ್ಟಿದ್ದೇನೆ. ನಾವು ಹೊಡೆಯೋದು ಪಡೆಯೋದು ಆ ಥರ ಎಲ್ಲ ನಾವು ಮಾಡೋರಲ್ಲ, ಹ್ಞೂ ಯಾಕಂದರೆ ಅಷ್ಟು ಇದೂ ಇಲ್ಲ.
ಹ್ಞೂ ಹ್ಞೂ
ಮಾತಾಡ್ಬಿಟ್ಟು ಕಳಿಸ್ಬಿಟ್ಟಿದ್ದೇನೆ, ಅವ್ರಿಗೆ ರೆಡಿ ಮಾಡಿ ಕಳಿಸ್ತೀವಿ.
ಓಕೆ, ಸೊ ಆತ್ಮಗಳದ್ದೇನೇ ಸಮಸ್ಯೆ ಇದ್ದರೂ ಇಲ್ಲಿ ಸರಿ ಆಗುತ್ತೆ. ಎಷ್ಟು ದಿನ ಬೇಕಾಗ್ಬೋದು ಸರಿಯಾಗೋಕ್ಕೆ?
ಆಗುತ್ತೆ. ಏನಿಲ್ಲ, ಆ ಥರ ಏನಾದರೂ ಇತ್ತು ಅಂದರೆ ಒಂದಿನ ಬಂದರೆ ಚೆಕ್ ಮಾಡ್ತೀವಿ. ಮತ್ತು ನೆಕ್ಸ್ಟು ಟೈಮ್ ಬರಬೇಕು ಅನ್ನಂಗಿದ್ರೆ ಹೇಳ್ತೀವಿ, ಇಲ್ಲ ಅಂತಂದರೆ ಅವತ್ತೇ ಅಂದರೆ ಅವತ್ತೇ ಇದು ಮಾಡಿ ಕಳಿಸ್ತೀವಿ.
ಯಾವತ್ತು ಬಂದರೆ ಬೆಸ್ಟು ಆತ್ಮ ಸಮಸ್ಯೆ ಇರೋರು?
ಮಾಮೂಲಿ ಭಾನುವಾರ, ಮಂಗಳವಾರ, ಶುಕ್ರವಾರ, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ.
ಹ್ಞೂ ಹ್ಞೂ ಸೊ ಆ ದಿನಗಳಲ್ಲಿ ಈ ಆತ್ಮ ಸಮಸ್ಯೆಗಳನ್ನ ಚೆಕ್ ಮಾಡಿ ಅದಕ್ಕೆ ಪರಿಹಾರ ಕೊಡ್ತೀರಾ?
ಹ್ಞೂ ಈಗ ಇನ್ನೊಂದು ಏನು ಮಾಡ್ತಾರೆ, ಮಾನಸಿಕವಾಗಿ ಮೆಂಟಲಿ ಅಪ್ಸೆಟ್ ಆಗ್ಬಿಟ್ಟಿರ್ತಾರೆ ಒಬ್ಬೊಬ್ರು.
ಹ್ಞೂ ಹ್ಞೂ
ಯಾಕೆಂದರೆ ಗಂಡತಿರು ಕುಡ್ಕೊ ಬಂದ್ಬಿಟ್ಟು ಹೊಡೆದಿರ್ತಾರೆ, ಮತ್ತು ಮನೆಗೆ ತಂದಾಕ್ತಿರಲ್ಲ, ಇಲ್ಲ ಏನೋ ಚುಚ್ಚು ಮಾತುಗಳು ನಡೀತಾ ಇರುತ್ತೆ, ಏನೋ ತಿಳಿದೇ ತಿಳಿದು ಏನೋ ತಪ್ಪಾಗಿರುತ್ತೆ.
ಹ್ಞೂ ಹ್ಞೂ
ಆ ಥರ ಎಲ್ಲ ಇದು ಮಾಡಿದಾಗ ಸ್ವಲ್ಪ ಮಾನಸಿಕವಾಗಿ ಹೆಣ್ಮಕ್ಳು ನೊಂದ್ಬಿಟ್ಟಿರ್ತಾರೆ.
ಹ್ಞೂ
ಅವಾಗ ಏನು ಮಾಡ್ತಾರೆ, ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ.
ಹ್ಞೂ
ಅವಾಗ ಏನು ಮಾಡ್ತಾರೆ, ಓ ಇವಳಿಗೆ ಯಾವುದೋ ದೆವ್ವ ಮೆತ್ಕೊಬಿಟ್ಟೈತೆ ಅಂತೇಳಿ ಸುಮ್ಮ ಸುಮ್ಮನೆ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಓಡಿಸೋದು ಮಾಡೋದು ಈ ಥರ ಎಲ್ಲ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಅದು ಮಾಡೋದು ಮಹಾಪರಾಧ. ಫಸ್ಟು ಏನು ಮಾಡಬೇಕು, ಈ ಥರ ಸಮಸ್ಯೆ ಇರೋರಿಗೆ ನಿಮಾನ್ಸ್ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರಿಸ್ಬೇಕು, ಇಲ್ಲ ಅಂತಂದರೆ ಸೈಕಿಯಾಟಿಸ್ಟ್ ಹತ್ರ ತೋರಿಸ್ಬೇಕು.
ಹ್ಞೂ ಹ್ಞೂ
ಅವ್ರ ಹತ್ರ ಒಂದು ಕೋರ್ಸ್ ಅನ್ನೋದಿರುತ್ತೆ, six months, three months, six months ಇಲ್ಲ ಒನ್ ಒನ್ ಇಯರ್ ಕೋರ್ಸ್ ಅಂತೇಳಿ ಇರುತ್ತೆ.
ಹ್ಞೂ ಹ್ಞೂ
ಆ ಕೋರ್ಸ್ನ ಟ್ಯಾಬ್ಲೆಟ್ಸ್ ಎಲ್ಲ ಕರೆಕ್ಟಾಗಿ ಫಾಲೋಅಪ್ ಮಾಡಬೇಕು. ಅವ್ರು ಕೊಡೋದೇನೆ ಜಾಸ್ತಿ ನಿದ್ದೆ ಮಾಡೋಕ್ಕೆ ಕೊಡೋದು ಮೆಡಿಸಿನ್ಸ್. ಅವರು ಸೈಕಿಯಾಟಿಸ್ಟ್ಗಳ ಹತ್ರ ಹೋದರೆ ಅವ್ರು ನಿದ್ದೆ ಮಾಡೋಕ್ಕೆ ಕೊಡೋದು ಅವ್ರು ಜಾಸ್ತಿ.
ಹ್ಞೂ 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 ಹ್ಞೂ
ಬೆಳಗ್ಗೆ ಒಂದು ಮಾತ್ರೆ ಕೊಡ್ತಾರೆ, ಅದು ತಿನ್ಬಿಟ್ಟು ನಿದ್ದೆ ಮಾಡ್ತಾ ಇರಬೇಕು.
ಹ್ಞೂ
ಯಾಕೆಂದರೆ ಅವರು ತಲೆಯಲ್ಲಿ ಬ್ರೈನ್ ನರಗಳು ಏನಾಗಿರುತ್ತೆ, ವೀಕ್ ಆಗಿರ್ತವೆ.
ಹ್ಞೂ
ಇವಾಗ ನಮ್ಮ ಬ್ರೈನು ಕೆಲಸ ಮಾಡಿದ್ರೆ ಅಲ್ವಾ ನಮ್ಮ ಕೈ ಕಾಲೆಲ್ಲ ನಮ್ಮ ಕೆಲಸ ಮಾಡೋಕ್ಕೆ, ನಮ್ಮ ಬುದ್ಧಿ ಓಡ್ಸೋಕ್ಕೆ, ನಾನು ಮಾತಾಡೋಕ್ಕೆ ಎಲ್ಲದಕ್ಕೂ.
ಹೌದು. ಹ್ಞೂ
ಆ ಬ್ರೈನಲ್ಲಿ ಯಾವುದೋ ಒಂದು ನರ ಡೆಡ್ ಡೆಟ್ ಆಗ್ಬಿಡುತ್ತೆ.
ಹ್ಞೂ
ಅವಾಗ ಆದಾಗ ಏನಾಗುತ್ತೆ, ಅವ್ರಿಗೆ ಈ ಥರ ಸಮಸ್ಯೆಗಳು ಬರ್ತವೆ.
ಹ್ಞೂ
ಮಾನಸಿಕವಾಗಿ ಕುಗ್ಗುವಂಥ, ಡಿಪ್ರೆಷನ್ಗೆ ಹೋಗಿ ಕುಗ್ಗುವಂಥ ಸಮಸ್ಯೆಗಳು ಬರ್ತವೆ.
ಹ್ಞೂ ಹ್ಞೂ
ಅದಕ್ಕೆ ಎಲ್ಲರೂ ದೆವ್ವ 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 ಅನ್ಕೊಂಬೇಡಿ.
ಹ್ಞೂ
ಫಸ್ಟ್ ಈ ಥರ ಸಮಸ್ಯೆ ಇದ್ದರೆ ನಿಮಾನ್ಸ್ ಹಾಸ್ಪಿಟ್ಲ್ಗೋ ಇಲ್ಲ ನಿಮ್ಮ ಹತ್ರ ಇರೋವಂಥ ಹಾಸ್ಪಿಟ್ಲ್ಗಳಲ್ಲಿ ಸೈಕಿಯಾಟ್ರಿಸ್ಟ್ಗಳು ಸಿಗ್ತಾರೆ, ಅವ್ರ ಹತ್ರ ಹೋಗಿ ಭೇಟಿ ಮಾಡಿ.
ಹ್ಞೂ ಹ್ಞೂ
ಭೇಟಿ ಮಾಡಿಬಿಟ್ಟು ಅವ್ರ ಸಲಹೆ ತೊಗೊಳ್ಳಿ, ನಿಮ್ಗೆ ಆಗ್ತಿರೋ ಅನುಭವಗಳು ಹೇಳಿ, ಅದಕ್ಕೊಂದು ಸ್ವಲ್ಪ ಮೆಡಿಸಿನ್ಸ್ಗಳು ಕೊಡ್ತಾರೆ, ತೊಗೊಳ್ಳಿ.
ಹ್ಞೂ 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 ಹ್ಞೂ
ಅದರಲ್ಲಿ ಗುಣ ಆಯಿತಾ ನಿಮ್ಗೆ ಯಾವ ಆತ್ಮನೂ ಇರಲ್ಲ.
ಓಕೆ. ಹ್ಞೂ
ಅದರಲ್ಲಿ ಗುಣ ಆಗಿಲ್ವಾ ನೆಕ್ಸ್ಟು ನಮ್ಮ ಹತ್ರನೇ ಅಂತಿಲ್ಲ, ಯಾವುದಾದ್ರೂ ಒಂದು ದೇವಸ್ಥಾನಗಳಿಗೋಗಿ ಅಲ್ಲಿ ಇದೆಯಾ ಇಲ್ವಾ ಅನ್ನೋ ಕನ್ಫರ್ಮೇಷನ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಇದ್ದರೆ ಹೇಗೆ, ಇಲ್ದಿದ್ರೆ ಯಾವ ಥರ ಅಂತೇಳಿ ತಿಳ್ಕೊಂಡು ಮಾಡಿ.
ಹ್ಞೂ
ಸುಮ್ಮನೆ ಒಡೆಯೋದು ಬಡಿಯೋದು ಹಿಂಸೆ ಕೊಡೋದು ಮಾಡಬೇಡಿ.
ಹ್ಞೂ ಹ್ಞೂ
ಇವಾಗ ಹೊಡೆಯೋದ್ರಿಂದ ಏನಾಗುತ್ತೆ, ನಮ್ಮ ದೇಹಕ್ಕೆ ಹಿಂಸೆ ಆಗುತ್ತೆ, ಮನಸ್ಸಿಗೆ ಮೇಲೂ ಪೆಟ್ಟು ಬೀಳುತ್ತೆ.
ಹ್ಞೂ ಹೌದು,
ಅವ್ರು ಇನ್ನೊಂದು ಕಡೆ ಹೋಗ್ಬೇಕು ಅಂದಾಗ, ಏ ನಾನು ಎಲ್ಲಾದರೂ ಇನ್ನೊಂದು ದೇವಸ್ಥಾನ ನಾವು ಅಲ್ಲಿ ಹೊಡಿತಾರೆ ನಾನು ಬರಲ್ಲ ಅಂತಾರೆ, ಭಯ ಪಡ್ತಾರೆ.
ಭಯ ಪಡ್ತಾರೆ. ಹ್ಞೂ ಹ್ಞೂ
ಹಂಗಾಗಿ ಏನೇ ಇದ್ರೂ ಪ್ರೀತಿಯಿಂದ, ಒಬ್ಬೊಬ್ಬರು ಹೆಂಗೆ ಅಂದರೆ ಪ್ರೀತಿಯಿಂದ ಮಾತಾಡಿದಾಗ ಅವರು ದಾರಿಗೆ ಬರ್ತಾರೆ.
ಹ್ಞೂ ಹ್ಞೂ ಬರ್ತಾರೆ.
ಒಬ್ಬೊಬ್ರು ಸ್ವಲ್ಪ ಜೋರಾಗಿ ಮಾತಾಡಿದಾಗ ಎದುರಿಸ್ಬೇಕಷ್ಟೇ, ಭಯ ಪಡಿಸ್ಬೇಕು.
ಹ್ಞೂ
ನೋಡಿ ನೀನು ಇಲ್ಲೇ ಕಟ್ಟಾಕ್ಬಿಡ್ತೀನಿ, ನೀನು ಸುಟ್ಟಾಕ್ಬಿಡ್ತೀನಿ, ಹಂಗೆ ಹಿಂಗೆ ಅಂತೇಳಿ ಎದುರಿಸಿದಾಗ ಅವಾಗ ಅವ್ರು ಬಾಯಿ ಬಿಟ್ಟು ಹೇಳ್ತಾರೆ.
ಹ್ಞೂ ಕೆಲವೊಂದು ಸರಿ ಆತ್ಮಗಳನ್ನ ಬಂಧಿಸೋದು, ಈ ಯಾವ ಥರ ಈ ಆತ್ಮಗಳನ್ನ ಬಂಧಿಸ್ತಾರೆ?
ಹ್ಞೂ
ಕೆಲವೊಂದು ನಿಂಬೆಹಣ್ಣಲ್ಲಿ ಬಂಧಿಸೋದು, ಇಲ್ಲ ಯಾವುದೋ ಒಂದು ಮರಕ್ಕೆ ಅದು ಕೂದಲು ಕಟ್ಟಿ ಒಂದು ಮಳೆ ಹೊಡೆದು ಬಿಡೋದು. ಸೊ ಇವೆಲ್ಲ ಒಂದಷ್ಟು ಪದ್ಧತಿಗಳಿದ್ದಾವೆ. ಯಾವ ಥರ ಆತ್ಮನ ದೇಹದಿಂದ ಈಚೆಗೆ ತೆಗಿತೀರಾ? ಯಾವ ಥರ ಅದನ್ನು ಬಿಡುಗಡೆ, ಅದನ್ನು ಬಂಧಿಸ್ತೀರಾ ಇಲ್ಲ ಏನು ಅದು ಒಂದು ಅದಕ್ಕೊಂದು ರಿಮೂವ್ ಮಾಡೋದು?
ಸರ್? ಬಂದ್ ಬಂಧಿಸೋಕ್ಕೆ ಬಂಧಿಸ್ತೀವಿ ಅಂತ ಹೇಳ್ತಾರಲ್ಲ, ಅದು ಸುಳ್ಳು.
ಹ್ಞೂ ಹ್ಞೂ
ಯಾಕೆಂದರೆ ಆತ್ಮ ಬಂದು ಒಂದು ಗಾಳಿ ಅಷ್ಟೇನೆ.
ಹ್ಞೂ ಹ್ಞೂ
ಈಗ ಈ ಗಾಳಿನ ನಾವು ಬಂದ್ಸೋಕ್ಕಾಗುತ್ತಾ
ಅಂದರೆ ಯಾವುದೋ ಒಂದು ಡಬ್ಬದಲ್ಲಿಟ್ಟರೆ ಆ ಡಬ್ಬದಲ್ಲಿ ಗಾಳಿ ಇರುತ್ತಲ್ಲ.
ಸರ್? ಗಾಳಿ ಹೆಂಗಿರುತ್ತೆ ಸರ್? ಈಗ ಒಂದು ನೋಡಿ, ಇವಾಗ ಈ ಗ್ಲಾಸ್ ಇದೆ, ಈ ಗ್ಲಾಸಲ್ಲಿ ಇವಾಗ ಗಾಳಿ ಆಡ್ತಿದೆ, ಈಗ ಮುಚ್ಚಿದ್ದೀನಿ, ಇದೆ ಗಾಳಿ ಇದೆ, ಆಯಿತಾ,
ಹಾಂ, ಹೌದು, ಒಳಗಡೆ ಗಾಳಿ ಇದೆಯಲ್ಲ ಈಗ. ಹಾಂ, ಅದು ಬಂದ ಒಳಗಡೆ ಇರೋ ಗಾಳಿ ಸ ಒಳಗಡೆ ಲಾಕ್ ಆಯ್ತಲ್ಲ.
ಲಾಕ್ ಆಯಿತು. ಇವಾಗ ಮುಚ್ಚಿದ್ದೀನಿ, ಇವಾಗ ತೆಗ್ದೆ, ಗಾಳಿನೇ ಕಾಣಿಸ್ತಿಲ್ಲ ನಮ್ಮ ಕಣ್ಣಿಗೆ.
ಹೌದು, ಬಟ್ ಗಾಳಿ ಇದ್ದೇ ಇಲ್ಲ ಅಲ್ಲಿ, ಕಣ್ಣಿಗೆ ಕಾಣಿಸ್ಬೇಕಂತಿಲ್ಲಲ್ಲ.
ಎಲ್ಲಿದೆ ಸರ್? ಮತ್ತೆ ಅದು ನಮ್ಮ ಕಣ್ಣು ಕಂಡ್ರೆ ಅಲ್ವಾ ಅದು ಗಾಳಿ ಅಂತೇಳಿ ಗೊತ್ತಾಗೋದು.
ಅಲ್ಲ, ಇವಾಗ ನಮಗೆ ಕಾಣಿಸ್ಬೇಕಿಲ್ಲ, ಗಾಳಿ ಕಾಣಿಸ್ತಾ ಇಲ್ಲ.
ಈಗ ಏನು ಮಾಡ್ತಾರೆ ಗೊತ್ತಾ ಸರ್?
ಹ್ಞೂ
ಓ ಇವಾಗ ಈ ಹುಡುಗಿ ಮೈಯಿಂದ ತೆಗ್ದಿದ್ದೀನಿ, ಒಂದು ಬಾಟ್ಲು ಮುಚ್ಚಿದ್ದೀನಿ ಅಂತೇಳಿ ಒಂದು ಮುಚ್ಚಿಳಾಕ್ತಾರೆ.
ಹ್ಞೂ
ಎತ್ಕೊಂಡೋಗಿ ಒಂದು ಮರಕ್ಕೋ ಇಲ್ಲ ಒಂದು ಎಲ್ಲೋ ಒಂದು ಮಶಾಣದಲ್ಲೋ ಉಣ್ಬಿಟ್ಟು ಬಂದು ಅಂತಾರೆ.
ಹ್ಞೂ
ಆದರೆ ಅವ್ರು ನಿಜವಾಗ್ಲೂ ಅದ್ರೊಳಗಡೆ ಆತ್ಮ ಹೋಗ್ಬಿಟ್ಟು ಇರೋದು ಕಣ್ಣು ಕಾಣುತ್ತಾ? ಪಿಕ್ಚರಲ್ಲಿ ತೋರಿಸೋ ಥರ ಕಾಣುತ್ತಾ ನಮಗೆ?
ಕಾಣಿಸಲ್ಲ, ಕಣ್ಣಿಗೆ ಕಾಣಿಸಲ್ಲ. ಬಟ್ ಅದರಲ್ಲಿ ಏನೋ ಒಂದು ಆಗಿದೆ ಇವರಲ್ಲಿ, ಅದು ಕೇಸು ರಿಲೀಸ್ ಆಯಿತು, ಇವ್ರದ್ದು ಸ ಪ್ರಾಬ್ಲಮ್ ಕ್ಲಿಯರ್ ಆಯಿತು ಅಂದರೆ ಪಕ್ಕ ಏನೋ ಒಂದು ಹೋಯ್ತು ಅಂತ ಅನಿಸುತ್ತೆ ಅಲ್ವಾ?
ಅಂದರೆ ಅಲ್ಲಿ ಏನಾಗಿರುತ್ತೆ ಗೊತ್ತಾ, ಅವರಲ್ಲಿ ಇರೋದನ್ನ ಬಿಡುಗಡೆ ಮಾಡಿರ್ತಾರೆ.
ಹಾಂ ಹ್ಞೂ
ಬಿಡುಗಡೆ ಮಾಡಿಬಿಟ್ಟು ಅವ್ರ ಹತ್ರ ಒಂದು ಗುರುತು ಏನು, ನತ್ತಿ ಮೇಲೆ ಒಂದು ಕೂದಲು ಗುರುತು ಕೇಳ್ತಾರೆ. ಆ ಕೂದಲು ಗುರುತು ಹಿಂಗೆ ಕಿತ್ತು ಕೊಟ್ಟಾಗ ಅದನ್ನ ಎತ್ಬಿಟ್ಟು ಒಂದು ಅವರು ದೇವಸ್ಥಾನಗಳಲ್ಲೋ ಇಲ್ಲಾಂದ್ರೆ ಅವರೆಲ್ಲೋ ಒಂದು ಮಂತ್ರ ಗಿಂತ್ರ ಮಾಡ್ಕೊಂಡಿರೋ ಜಾಗದಲ್ಲಿ ಒಂದು ವಿಶೇಷವಾದ ಒಂದು ಮರ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಆಲದ ಮರನೋ ಇಲ್ಲ ಹುಣಸೆ ಮರನೋ ಇಲ್ಲ ಬನ್ನಿ ಮರನೋ ಬಿಲ್ಪತ್ರೆ ಮರನೋ ಬೇವಿನ ಮರನೋ ಏನೋ ಒಂದು ಮರ ಇರುತ್ತೆ, ಎಕ್ಕದ ಮರನೋ.
ಹ್ಞೂ ಹ್ಞೂ ಹ್ಞೂ
ಆ ಮರಗಳಿಗೆ ಆ ಕೂದಲು ಕಿತ್ತು ಅಲ್ಲೊಂದು ಗುರ್ತು ಕೊಡ್ತಾರೆ. ಗುರ್ತು ಕೊಟ್ಟಾದ್ಮೇಲೆ ಅವು ಬಿಟ್ಬಿಟ್ಟು ಅವು ಅದ್ರ ಪಾಡ್ಗೆ ಅದು ಹೊರಟು ಬಿಡುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮುಂದಿನ ದಾರಿ ನೋಡ್ಕೊಂಡು ಹೊರಟು ಬಿಡ್ತಾವ ಅವು, ಆಯಿತಾ?
ಓಕೆ, ಬಟ್ ಅಲ್ಲೇ ಇರೋದಿಲ್ಲ ಅವು.
ಅಲ್ಲೇ ಇರೋದಿಲ್ಲ.
ಹ್ಞೂ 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 ಸೊ ಈ ನಿಂಬೆಹಣ್ಣಲ್ಲಿ ಅದನ್ನು ಸೊ ಎಳ್ಕೊಂಡು ಎಲ್ಲಾದರೂ ಒಂದು ಮಶಾಣದಲ್ಲಿ ಹೋಗಿ ಊತು ಬಿಡೋದು ಇವೆಲ್ಲ ಇದೆಯಲ್ಲ ಅದು.
ಹ್ಞೂ ಅಲ್ಲೇ ಇರೋದಿಲ್ಲ ಸರ್. ನಿಂಬೆಹಣ್ಣಲ್ಲಿ ಹೆಂಗೆ ಎಳಿಯೋಕ್ಕಾಗುತ್ತೆ ಸರ್?
ಮತ್ತು ಏನು ಎಳೀತಾರೆ ನಿಂಬೆಹಣ್ಣಲ್ಲಿ?
ನಿಂಬೆಹಣ್ಣು ಇವಾಗ ಏನಂತಂದರೆ, ನಾನೀಗ ಒಂದು ನಿಂಬೆಹಣ್ಣು ಅದು ಮಂತ್ರಿಸಿರ್ತೀನಿ, ಅದು ಎತ್ಬಿಟ್ಟು ನಾನು ತಲೆ ಮೇಲೆ ಇಕ್ತೀನಿ.
ಹ್ಞೂ ಹ್ಞೂ
ತಲೆ ಮೇಲೆ ಇಟ್ಟಾಗ ಏನಾಗುತ್ತೆ, ಅದು ಒಳಗಡೆ ಇರೋದು ಆಚೆ ಬರುತ್ತೆ, ಒಪ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ
ಆ ನಿಂಬೆಹಣ್ಣು ಒಳಗಡೆಗೆ ಬರಲ್ಲ ಸರ್. ಆ ನಿಂಬೆಹಣ್ಣಿಗೆ ಏನಾದರೂ ಕಿಟಕಿ ಬಾಗಿಲೋ ಇಲ್ಲ ಮೇಯ್ನ್ ಬಾಗಿಲು ಏನಾದರೂ ಇದೆಯಾ ಹೋಗ್ಬಿಟ್ಟು ಬಾಗ್ಲಾಕಕ್ಕೆ?
ಅಲ್ಲ, ಓಕೆ, ಅದು ನಮಗೆ ಕಾಣಲ್ಲ. ಬಟ್ ನಿಂಬೆಹಣ್ಣು ಒಳಗಡೆ ಅದು ಎಲ್ಲೋ ಒಂದು ರೀತಿ ಅದು ನಿಂಬೆಹಣ್ಣು ಒಳಗೆ ಏನೋ ಒಂದು ಶಕ್ತಿ ಇಲ್ಲಿ ದೇಹದಿಂದ ಆಚೆಗೆ ಬಂದೈತೆ, ಅದನ್ನ ಇದ್ರೊಳಗೆ ಸೇರಿಸಿದ್ದೀವಿ, ಇದನ್ನೆಲ್ಲ ಜೋಪಾನವಾಗಿ ಎತ್ಕೊಂಡು ಒಂದು ಕಡೆ ಕ್ಲೋಸ್ ಮಾಡಿಬಿಡೋದು ಅಂತ.
ಅವೆಲ್ಲ ಅವೆಲ್ಲ ಏನು ಈ ಅದರಲ್ಲಿ ಯಾವುದೂ ಆಗಲ್ಲ ಸರ್. ಈಗ ತೆಂಗಿನಕಾಯಲ್ಲಿ ಬಂಸಿದ್ದೀನಿ, ನಿಂಬೆಹಣ್ಣಲ್ಲಿ ಬಂಸಿದ್ದೀನಿ, ಬಾಟ್ಲಲ್ಲಿ ಬಂಸಿದ್ದೀನಿ, ಬೆಂಕಿ ಪಟ್ಟಣದಲ್ಲಿ ಬಂಸಿದ್ದೀನಿ, ಇಲ್ಲ ಡಬ್ಬದಲ್ಲಿ ಬಂಸಿದ್ದೀನಿ, ಇವೆಲ್ಲ ಯಾವುದೂ ಇಲ್ಲ ಸರ್.
ಹ್ಞೂ ಹ್ಞೂ
ಸುಮ್ಮನೆ ಇವೆಲ್ಲ ಕಟ್ಟುಕತೆಗಳಷ್ಟೇ.
ಅಲ್ಲ, ಈಗ ಆ ಥರ ಮಾಡೋರು ಇದ್ದಾರಲ್ಲ,
ಇದ್ದಾರೆ, ಏನೋ ಅವ್ರಿಗೊಂದು ಬಿಸ್ನೆಸ್ ಆಗ್ಬೇಕು ಮಾಡ್ತವ್ರೆ ಅಷ್ಟೇ.
ಬಟ್ ಅಲ್ಲಿ ಸಮಸ್ಯೆ ಕ್ಲಿಯರ್ ಆಯ್ತಲ್ಲ.
ಸಮಸ್ಯೆಗೆ ಗಾಳಿ ಒಟ್ಟೋಗಿರುತ್ತಲ್ಲ, ಅಂದರೆ ಅದರಲ್ಲಿ ಇರಲ್ವಲ್ಲ.
ಹಾಂ,
ಹ್ಞೂ ಇದೆ.
ಬಟ್ ಕಣ್ಣಿಗಂತೂ ಕಾಣಲ್ಲ, ಅದು ಅಲ್ಲೈತೋ ಇಲ್ಲೋ ಗೊತ್ತಿಲ್ಲ.
ಯಾರ ಕಣ್ಣಿಗೆ ಹೋಗೋದು? ಕಣ್ಣಿಗೆ ಯಾರು ಕಾಣುತ್ತೆ ಸರ್? ಇವಾಗ ಭಗವಂತ ಏನು ಮನುಷ್ಯನ ರೂಪ, ಭಗವಂತ ಒಂದು ಕಲ್ಲಿನ ರೂಪದಲ್ಲಿ ಕಾಣ್ತಾನೆ ಅಲ್ವಾ?
ಹ್ಞೂ ಹ್ಞೂ
ಇವಾಗ ನಾನೇನೋ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಕೊಡ್ತಾ ಇದ್ದೀನಿ ಅನ್ನೋದು ಕಾರಣಕ್ಕೆ ನನ್ನ ಭಗವಂತನ ಥರ ನೋಡ್ತಾವ್ರೆ ಜನ ಅಷ್ಟೇ ಅಲ್ವಾ?
ಹ್ಞೂ ಹ್ಞೂ
ಇವಾಗ ಭಗವಂತ ಏನಾದರೂ ನಮ್ಮ ಕಣ್ಣಿಗೆ ಕಾಣ್ತಾವ್ರಾ ರಿಯಲ್ ಆಗಿ?
ಅದೇ ಗಾಳಿನೇ
ಫೇಸ್ ಟು ಫೇಸ್ ನಾವು ನೋಡ್ತಿದೀವಾ?
ಅಲ್ಲ, ಅಷ್ಟು ಸಿಗಲ್ಲ.
ಈಗ ನೋಡಿ, ಭಗವಂತನ ಮುಂದೆ ಕೂತಿದ್ದೀನಿ, ಇಲ್ಲೂ ಭಗ ನಿಮ್ಮ ಹಿಂದೇನೂ ಭಗವಂತವನೇ, ನನ್ನ ಹಿಂದೇನೂ ಭಗವಂತನ, ಸುತ್ತು ಭಗವಂತ ಅವರೇ.
ಹೌದು. ಹ್ಞೂ
ಭಗವಂತನ ನಮ್ಮ ಕಣ್ಣಿಂದ ನಾವು ಯಾವತ್ತಾದ್ರೂ ಅವ್ರು ಯಾವ ಕಲರ್ ಅವರೇ, ಎಷ್ಟು ಹೈಟ್ ಅವರೇ, ಕುಳ್ಳಕ್ಕೋರ, ದಪ್ಪಕ್ಕೋರ, ಸಣ್ಣಕ್ಕೋರ, ಉದ್ದಕ್ಕೋರ, ನಾವು ಭಗವಂತನ ಕಣ್ಣಿಂದ ನೋಡಿದೀವಾ?
ಹ್ಞೂ ಕಣ್ಣಿಂದ ನೋಡಿಲ್ಲ. ಕೆಲವರು ಧ್ಯಾನದಲ್ಲಿ ನೋಡೋರಲ್ಲ,
ಧ್ಯಾನದಲ್ಲಿ ನೋಡಿದಾರೇನೋ? ಧ್ಯಾನದಲ್ಲಿ ನೋಡಿದ್ರಿ, ಪ್ರತ್ಯಕ್ಷವಾಗಿ ನಾವು ನೋಡಿದೀವಾ?
ಕೆಲವ್ರಿಗೆ ದರ್ಶನ ಕೊಟ್ಟೈತಲ್ಲ.
ದರ್ಶನ ಕೊಟ್ಟವ್ರೆ.
ಹೌದು.
ಕಣ್ಮುಚ್ಕೊಂಡು ಇವಾಗ ನಾವು ಕಣ್ಮುಚ್ಕೊಂಡು ಈ ಥರ ಕೂರ್ತೀವಿ, ಇಲ್ಲ ಅಂತೇಳಿ ಹೇಳಿಲ್ಲ.
ಹ್ಞೂ
ಕಣ್ಮುಂದೆ ಏನು ನಮಗೆ ಒಂದು ಸರ್ಪದ ರೂಪದಲ್ಲೋ, ಇಲ್ಲ ಅಂತಂದರೆ ವಿಗ್ರಹದ ರೂಪದಲ್ಲೋ, ಇಲ್ಲ ಒಂದು ಮನುಷ್ಯನ ರೂಪದಲ್ಲೋ, ಇಲ್ಲ ಅಂದರೆ ಒಂದು ಋಷಿ ರೂಪದಲ್ಲೋ ನಮಗೆ ದರ್ಶನ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ನಾವಿಲ್ಲ ಅಂತ ನಾವು ಹೇಳಲ್ಲ. ದೇವ್ರು ಇದ್ದಾನೆ, ದೇವ್ರು ಇಲ್ಲದೆ ನಾವು ಯಾರೂ ಇಲ್ಲಿಲ್ಲ, ಉಸಿರಾಡ್ತಿಲ್ಲ.
ಹೌದು.
ಶಿವನಿಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಇಲ್ಲಿ ಅಲ್ಲಾಡಲ್ಲ.
ಕೆಲವ್ರಿಗೆ ಆತ್ಮಗಳು ದರ್ಶನ ಕೊಟ್ಟಿದ್ದಾವೆ.
ಹೌದು
ಯಾವ ಥರ ದೇವ್ರ ದರ್ಶನ ಕೊಟ್ಟುತ್ತೆ ಸೇಮ್. ಎಲ್ಲೋ ಒಂದು ದಾರಿಯಲ್ಲಿ ಹೋಗ್ಬೇಕಾದ್ರೆ ಆತ್ಮ ಬಂದು ಏನೋ ಒಂದು ನೆರಳೆ ರೂಪದಲ್ಲೋ, ಇಲ್ಲ ಅವ್ರಿಗೇನೋ ಒಂದು ಗೋಚರ ಆಗೋ ರೀತಿಯಲ್ಲೋ, ಇಲ್ಲ ಅವ್ರ ವಸ್ತುಗಳೇನೋ ಒಂದು ಸ್ವಲ್ಪ ಚೇಂಜ್ ಆಗೋ ಥರನೋ, ಬಟ್ ಆತ್ಮದ್ದು ಅಲ್ಲಿ ಪ್ರೆಸೆನ್ಸ್, ನಾನು ಇದ್ದೀನಿ ಇಲ್ಲಿ ಅಂತ ಅವು ತೋರಿಸೋ ಥರದ್ದು ಒಂದಷ್ಟು ಘಟನೆ ಆಗೈತೆ.
ಹೌದು ಹೌದು ಸರ್, ಅವು ತೋರಿಸ್ತವೆ, ಅವು ಗಾಳಿಯಾಗಿ. ಆದರೆ ಅದು ಗಾಳಿಯಾಗಿ ಈಗ ಬಂದು ಸೇರುತ್ತೆ, ಇಲ್ಲ ಅಂತ ನಾ ಹೇಳ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದಕ್ಕೆ ಈಗ ಆತ್ಮ ಅದು ಒಂದು ಗಾಳಿ, ಅದು ಚೇಷ್ಟೆ ಹೇಗೆ ಮಾಡುತ್ತೆ?
ಹ್ಞೂ
ಇಲ್ಲ ಮಲಗಿದ್ದಾಗ ಬಂದು ಕೈ ಎಳೆಯೋದು, ಕಾಲು ಎಳೆಯೋದು, ಇಲ್ಲ ಕೂದಲು ಎಳೆಯೋದು, ಈ ಥರ ಚೇಷ್ಟೆಗಳು ಮಾಡ್ತವೆ ಮಾಡ್ತವೆ.
ಹ್ಞೂ ಹ್ಞೂ ಮಾರುತ್ತಾ ಇವು? ಹ್ಞೂ
ಆದರೆ ಅದು ನಮಗೆ ಫೇಸ್ ಟು ಫೇಸ್ ನಮ್ಮ ನಾವು ನೀವು ಕೂತಂಗೆ ಕೂರುತ್ತಾ, ನಮ್ಮ ಎದುರುಗಡೆ ಈ ರೀತಿ ಮಾತಾಡ್ತವ?
ಅದೇ ಯಾರ್ದಾದ್ರೂ ಒಬ್ಬರು ಮೈಯಲ್ಲಿದ್ದಾಗ ಅವು ಈಚೆಗೆ ಬಂದಾಗ ಆವಾಗ ಮಾತಾಡ್ತವೆ,
ಹಾಂ, ಮೈಯಲ್ಲಿ ಹಾಂ ಅದು ಇವಾಗ ನನ್ನ ಮೈ ಮೇಲೆ ಬಂದರೆ ಅವಾಗ ನನ್ನ ಮೈ ಮೇಲಿಂದ ಮಾತಾಡುತ್ತೆ. ಹೌದು, ನಾನು ಇಂಥವಳು, ನಾನು ಹಿಂಗೆ ಸತ್ತೋಗ್ಬಿಟ್ಟಿದ್ದೆ, ನಾನು ಹಿಂಗೆ ಬಂದ್ಬಿಟ್ಟಿದ್ದೀನಿ, ನನಗೇನೋ ಆಸೆ ಆಯಿತು ಬಂದೆ ಅಂತೇಳಿ ಹೇಳ್ತಾರೆ.
ಹೇಳ್ತವೆ. ಬಟ್ ಇವೆಲ್ಲ ನಡೀತಾ ಇದೆ, ಇದೆ ಕನ್ಫರ್ಮು ಇದು ಇದೆ ಅಲ್ವಾ?
ನಡೀತಾ ಇದೆ, ಇದೆ ಇದೆ, ದೈವನೂ ಇದೆ, ದೆವ್ವನೂ ಇದೆ. ಆದರೆ ಯಾವುದ್ರೂ ನಾವು ಇಲ್ಲಿ ಸೀರಿಯಸ್ ಮಾಡ್ಕೊಬಾರ್ದು ಅಷ್ಟೇ. ಎಷ್ಟು ಎಷ್ಟು ನಂಬಬೇಕು ಅಷ್ಟು ನಂಬಬೇಕು, ಎಷ್ಟು ನಂಬಾರ್ದು ಅಲ್ಲಿಗೆ.
ಧೈರ್ಯವಾಗಿರಬೇಕು.
ಅಂದರೆ ನಾವು ಆತ್ಮವಿಶ್ವಾಸನ ಯಾವತ್ತೂ ನಾವು ಕಳ್ಕೊಬಾರ್ದು.
ಹ್ಞೂ
ಧೈರ್ಯವಾಗಿದ್ದಾಗ ನಮಗೆ ಯಾವ ಆತ್ಮಗಳು ಏನು ಮಾಡಲ್ಲ.
ಯಾವೆಲ್ಲ ವಸ್ತುಗಳು ನಮ್ಮ ಹತ್ರ ಇದ್ದರೆ ಆತ್ಮಗಳು ನಮಗೆ ತೊಂದರೆ ಕೊಡೋದಿಲ್ಲ.
ಹ್ಞೂ
ಇಲ್ಲ ಎಲ್ಲೋ ನಿರ್ಜನ ಜಾಗಗಳಲ್ಲಿ ನಾವು ಹೋಗ್ಬೇಕಾಗಿ ಬರುತ್ತೆ, ಆವಾಗ ಈ ಜಾಗದಲ್ಲಿ ಸ್ವಲ್ಪ ಡೇಂಜರ್ ಜಾಗ, ಆಕ್ಸಿಡೆಂಟ್ಗಳು ಇಲ್ಲ ಆತ್ಮಹತ್ಯೆಗಳು ಈ ತೊಂದರೆ ತೊಂದರೆ ಇದೆ, ಅಲ್ಲಿ ನೀವು ಒಂಟಿಯಾಗಿ ಹೋಗಬೇಡಿ ಅನ್ನೋ ಥರದ ಜಾಗಗಳಲ್ಲಿ ನಾವು ಹೋಗ್ಬೇಕಾಗಿ ಬಂದ ಸಂದರ್ಭಗಳಲ್ಲಿ ನಮ್ಮ ಕಡೆ ಏನಾದರೂ ಸೇಫ್ಟಿ ಇಟ್ಕೊಂಡು ಹೋದರೆ ಅವು ತೊಂದರೆ ಮಾಡಲ್ಲ.
ಹ್ಞೂ ಸೇಫ್ಟಿ ಸೇಫ್ಟಿ ಅಂತಂದರೆ ನಮ್ಮ ಹತ್ರ ಹೇಗಿರಬೇಕು, ಕಬ್ಬಿಣದ ಚಾಕು ಇರಬೇಕು ಇರಬೇಕು ಮತ್ತು ನಮ್ಮ ಮೈ ಮೇಲೆ ಕಪ್ಪು ದಾರ ಅನ್ನೋದು ಇರಬೇಕು.
ಅಂದರೆ ಏನು ಸೇಫ್ಟಿ? ಹ್ಞೂ ಚಾಕು. ಹ್ಞೂ ಬೇರೆ ದಾರ ಅಲ್ಲ, ಕಪ್ಪು ಬಿಟ್ಟು ಬೇರೆ ದಾರ.
ಕಪ್ಪು ದಾರ, ಕಪ್ಪು ನೋಡಿ ಈ ಥರ ಕಪ್ಪು ದಾರ ಇರಬೇಕು.
ಓಕೆ.
ಈ ಕಪ್ಪು ದಾರ ಇದ್ದಾಗ ಆತ್ಮಗಳು ಯಾವ ತೊಂದರೆನೂ ಮಾಡಲ್ಲ.
ಅದು ಕಾಲಿಗೆ ಕಟ್ಟೋದಾ?
ಹೌದು, ಕಾಲಿಗೆ ಕಟ್ಟೋದು, ಕೈಗಿಲ್ಲ, ಕಾಲಿಗೆ ಕಟ್ಟಬೇಕು.
ಕೈಗೆ ಕಟ್ಟಿದ್ರೆ ಕತ್ತಿಗೆ ಹಾಕೋತಾರಲ್ಲ ಕೆಲವರು,
ಕತ್ತಿಗೆ ಹಾಕೋಬೋದು, ಇಲ್ಲಾಂದರೆ ಈ ಥರ ಹಾಕೋಬೋದು.
ಬಟ್ ಕಪ್ ಕಪ್ಪು ದಾರ ಕಾಲ್ಗಿದ್ರೆ ಒಳ್ಳೆಯದು.
ಕಾಲಿಗಿದ್ರೆ ಒಳ್ಳೆಯದು.
ಯಾವ ಕಾಲು?
ಗಂಡಸರಿಗಾದರೆ ಬಲಗಾಲಲ್ಲಿ ಇರಬೇಕು, ಹೆಂಗಸರಿಗಾದರೆ ಎಡಗಾಲಲ್ಲಿ.
ಹ್ಞೂ. ಸೊ ಇದು ಸೇಫ್ಟಿ.
ಸೇಫ್ಟಿ.
ಸೂಪರ್, ಇದೊಂದು ಒಳ್ಳೆಯ ವಿಚಾರ.
ಹ್ಞೂ
ಯಾಕಂದರೆ ಈಗ ಕೆಲವೊಂದು ಜಾಗಗಳಲ್ಲಿ ಎಲ್ಲೆಲ್ಲೋ ಹೋಗ್ಬೇಕಾಗಿ ಬರುತ್ತೆ ಮಧ್ಯರಾತ್ರಿಗಳಲ್ಲೆಲ್ಲನೂ. ಅಟ್ಲೀಸ್ಟ್ ಈ ದಾರ ಇದ್ದಾಗ ಆ ದಾರಿನಲ್ಲಿರೋ ಆತ್ಮಗಳು ಆ ಮನುಷ್ಯನಿಗೆ ತೊಂದರೆ ಕೊಡೋದಿಲ್ಲ, ಅವು ಸೇರೋದಕ್ಕಾಗಲ್ಲ.
ಇಲ್ಲ, kappu daara kappu daara ಹಾಕೊಳ್ಳೋದ್ರಿಂದ ಇಲ್ಲ.
ಹ್ಞೂ
ಇಲ್ಲ ಅವ್ರು ಯಾವುದಾದ್ರೂ ದೇವಸ್ಥಾನಗಳಿಗೆ ಏನಾದರೂ ಹೋಗಿ ಬರ್ತಿದ್ರೆ ದೇವ್ರ ಪ್ರಸಾದಗಳಿದ್ರು ಆತ್ಮಗಳು ಯಾವುದೇ ರೀತಿ ಏನೂ ತೊಂದರೆ ಮಾಡಲ್ಲ, ಏನೂ ಮಾಡಲ್ಲ.
ಹ್ಞೂ
ಇಲ್ಲ ಅವ್ರು ಮಾಮೂಲಿ ಯಾವುದಾದ್ರೂ ಒಂದು ದೇವ್ರಿಗೆ ಪೂಜೆ ಮಾಡ್ಕೊಂಡು ಎಲ್ಲೋ ಹೋಗಿ ಬರ್ತಿದ್ರೆ ಅವ್ರು ಒಂದು ದೇವ್ರದ್ದು ಒಂದು ನಿಂಬೆಹಣ್ಣು ಇಲ್ಲ ವಿಭೂತಿನೋ ಇಟ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಏನೂ ಸಮ.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ಮೇಯ್ನಾಗಿ ಧೈರ್ಯವಾಗಿರಬೇಕು.
ಹ್ಞೂ ಆ ಧೈರ್ಯ ಮೇನು ಇರಬೇಕು.
ಮೇಯ್ನ್ ಧೈರ್ಯ.
ಹ್ಞೂ ಹ್ಞೂ
ನಮ್ಮ ಮನಸ್ಸೊಳಗಡೆ ಪುಕ್ಕಲು ಪುಕ್ಕಲಾಗಿ ಒಂಥರ ಭಯ ಭಯ ಭಯ, ಅಯ್ಯೋ ಹೋಗ್ತಿದ್ದೀನಪ್ಪ, ಯಾರು ಬಂದ್ಬಿಡ್ತಾರೋ, ಯಾವ ದೆವ್ವ ಐತೋ, ಯಾವ ಗಾಳಿ, ಹಿಂಗೆ ಭಯ ಬೀಳ್ಕೊಂಡು ಹೋಗ್ತಾರಲ್ಲ, ಅಲ್ಲಿ ಅವ್ರಿಗೆ ಸಮಸ್ಯೆ ಆಗುತ್ತೆ.
ಹ್ಞೂ ಹ್ಞೂ ಆವಾಗೇನೇ ದಾರ ಕಟ್ಟಿದ್ರೂ ಡ್ಯಾಮೇಜಾ ಇಲ್ಲ ಅವಾಗೇನೂ ಆಗಲ್ವಾ?
ಹ್ಞೂ, ಅಲ್ಲಿ ಅವ್ರಿಗೆ ದೆವ್ವನೇ ಇರೋದಿಲ್ಲ, ಮಾನಸಿಕವಾಗಿ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಭಯ ಭಯ ಅಂತೇಳಿ ನಡ್ಕೊಂಡು ಡಿಪ್ರೆಷನ್.
ಹಾಂ, ಭಯ.
ಅವಾಗ ಮನೆಗೆ ಬಂದಿದ ತಕ್ಷಣ ಓ ಅವಾಗ ಏನಾಗುತ್ತೆ, ಒಂದು ಸ್ಪೀಡಾಗಿ ಜೋರಾಗಿ ಒಂದು ಸುಂಟ್ರಗಾಳಿ ಬಂದ್ಬಿಡುತ್ತೆ, ಓ ಯಾವುದೋ ದೆವ್ವ ಬಂದ್ಬಿಡ್ತು, ಅಲ್ಲೇ ಅವನು ಔಟು.
ಹ್ಞೂ ಹ್ಞೂ ಸೊ ಆ ಭಯ ಒಂದು ನಮಗೆ ಕೆಲವೊಂದು ಸರಿ ಡಿಸ್ಟರ್ಬ್ ಮಾಡುತ್ತೆ.
ಹೌದು, ಅಲ್ಲೇ ಅವನು ಫುಲ್ಲು ನೈಂಟಿ ಪರ್ಸೆಂಟ್ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾನೆ.
ಹ್ಞೂ. ಓಕೆ, ಸೊ ವೀಕ್ಷಕರೇ, ಆತ್ಮಗಳಿಗೆ ಸಂಬಂಧಪಟ್ಟಂತೆ, ಯಾಕಂದರೆ ಪ್ರಕೃತಿಯಲ್ಲಿ ದೈವ ಹೇಗಿದೆಯೋ ಹಾಗೆ ದೆವ್ವನೂ ಇದೆ ಅಂತ ನಾವು ನಂಬೋ ಜನಗಳು. ಆ ಥರದ್ದು ಘಟನೆಗಳು ನಮ್ಮ ಕಣ್ಣು ಮುಂದೆ ನಡೀತಾ ಇರೋದ್ರಿಂದ ಅದು ಏನು ಅಂತ ಗೊತ್ತಿಲ್ಲ ಅಂದರೂ ಬಟ್ ಇದೇನೋ ಐತೆ, ಆ ಒಂದು ಯಾವುದೋ ಒಂದು ಕಾಣದೇ ಇರೋ ಶಕ್ತಿ ಅನ್ನೋ ಒಂದು ಕೆಲಸಗಳು ನಮ್ಗೆ ಕಾಣಿಸ್ತವೆ. ಹಾಗಾಗಿ ಈ ಒಂದು ಆತ್ಮಗಳು, ಈ ದೆವ್ವಗಳು ಅಂತ ಏನು ಕರಿತೀವಿ, ಹೊತ್ತಲ್ಲದೆ ಇರೋ ಹೊತ್ತಲ್ಲಿ ಎಲ್ಲಿಗೋ ಹೋಗ್ಬೇಕಾದಾಗ ಗಂಡಸರಿಗೆ ಬಲಗಾಲಿಗೆ ಕಪ್ಪು ದಾರ, ಹೆಂಗಸರಿಗೆ edagalu kappu daara, ಇದಿದ್ದರೆ ಸ್ವಲ್ಪ rakshane ಅಂತ ಹೇಳ್ತಾವ್ರೆ.
ಹೌದು ಹೌದು
ಸೊ ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ, ಇದರಿಂದ ಒಳ್ಳೇದಾದರೆ ಎಲ್ಲರಿಗೂ ಒಳ್ಳೇದಾಗಲಿ.
ಹೌದು.
ಈ ವಿಡಿಯೋಗಳ ಶೇರ್ ಮಾಡಿ, ಯಾರಿಗಾದರೂ ಭಯ ಇರೋರಿಗೆ, ಈ ಆತ್ಮ ಸಮಸ್ಯೆಗಳಿರೋರಿಗೆ ಸೊ ಹೆಲ್ಪ್ ಆಗುತ್ತೆ ಅಂತ ನಾವು ಭಾವಿಸ್ತೀವಿ.
ಫಸ್ಟು ಈ ಥರ ದೆವ್ವ ಭೂತ ಅನ್ನೋ ಸಮಸ್ಯೆ ಇದ್ದರೆ ಫಸ್ಟು ನಿಮಾನ್ಸ್ಗೋ ಇಲ್ಲ ಸೈಕಿಯಾಟಿಸ್ಟ್ ಡಾಕ್ಟ್ರುಗಳ ಹತ್ರ ಫಸ್ಟ್ ಹೋಗಿ ತೋರಿಸ್ಕೋಬೇಕು ಜನ.
ಕನ್ಫರ್ಮ್ ಮಾಡ್ಕೊಂಡು ಅದು ಆತ್ಮ ಸಮಸ್ಯೆ ಅಲ್ಲ ಅಂತ ಗೊತ್ತಾದ ಮೇಲೆ ಬೇರೆ ಕಡೆ ಬರಲಿ.
ಹ್ಞೂ ಹ್ಞೂ ಆಮೇಲೆ ಅಲ್ಲೇನೂ ಸಮಸ್ಯೆ ಇಲ್ಲ ಅಂದಾಗ ಎಲ್ಲೋ ಭಯ ಭೀತಿ ಬಿದ್ದಿರ್ತಾರೆ, ಅದಕ್ಕೆ ಸಣ್ಣದಾಗಿ ಏನೋ ಒಂದು ದೇವಸ್ಥಾನಗಳಿಗೆ ಹೋಗೋದು, ಏನೋ ಒಂದು ಚಿಕ್ಕದಾಗಿ ಒಂದು ತಡೆ ಹೊಡೆಸ್ಕೊಳ್ಳೋದು, ಇಲ್ಲ ಅಂತಂದರೆ ಒಂದು ದೃಷ್ಟಿ ತೆಗೆಸ್ಕೊಳ್ಳಿ, ಈ ಥರ ಮಾಡಿಕೊಂಡ್ರೆ ಸರಿ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ದೆವ್ವ ಐತೆ ಅಂದ್ಬಿಟ್ಟು ಸುಮ್ಮನೆ ಇಟ್ಕೊಂಡು ಹೊಡಿಯೋದು, ಹಿಂಸೆ ಕೊಡೋದು ಮಹಾ ಅಪರಾಧ ಅದು.
ಓಕೆ, ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ kavya ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ.
ಹ್ಞೂ
ನಮಸ್ಕಾರ.
ನಮಸ್ಕಾರ.